ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧಾಕಾಂಡದ ಐವತ್ತನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ವಿಂಧ್ಯ ಪರ್ವತದಿಂದ ದಕ್ಷಿಣಕ್ಕೆ ಸಂಪೂರ್ಣ ಭೂಮಿಯ ಭೂಮಿಯ ಪ್ರದೇಶದಲ್ಲಿ ಇರುವಂತಹ ಪರ್ವತ, ಬೆಟ್ಟ, ಗುಡ್ಡ, ಗುಹೆ, ಗಹ್ವರಗಳನ್ನು ಸುತ್ತುತ್ತಾ ಅಲ್ಲಿನ ಕಂದಕಗಳಲ್ಲಿ ಹುಡುಕುತ್ತಾ ಎದುರಾದ ರಾಕ್ಷಸರನ್ನು ಕೊಲ್ಲುತ್ತಾ ವಾನರ ಸೇನೆ ಮುಂದುವರಿಯುತ್ತಲೇ ಇದೆ. ಆದರೆ ಎಲ್ಲಿಯೂ ಸೀತೆಯ ಸುಳಿವಾಗಲಿ ಅಥವಾ ರಾವಣನ ನಗರದ ಅಥವಾ ರಾವಣನ ಕುರುಹಾಗಲಿ ಎಲ್ಲಿಯೂ ಕೂಡ ಕಾಣುತ್ತಿಲ್ಲ. ಆ ಸಂದರ್ಭದಲ್ಲಿ ಕ್ಷಮಿಸಿ ಆ ಸಂದರ್ಭದಲ್ಲಿಯೇ ವಾನರರು ಅತ್ಯಂತ ಬಾಯಾರಿಕೆಯಿಂದಲೂ ಹಸಿವಿನಿಂದಲೂ ಬಳಲುತ್ತಿದ್ದಾರೆ. ಸಹ ತಾರಾಂಗದಾಭ್ಯಾಂತು ಸಂಗಮ್ಯ ಹನುಮಾನ್ ಕಪಿಃ ವಿಚಿನೋತಿ ಚ ವಿನಂದ ವಿಂಧ್ಯಸ್ಯ ಗುಹಾಶ್ಚ ಗಹನಾನಿ ಚ. ಹನುಮಂತನು ತಾರಾ ಮತ್ತು ಅಂಗದರೊಂದಿಗೆ ಸೇರಿ ವಿಂಧ್ಯಗಿರಿಯ ಗುಹೆಗಳನ್ನು ಮತ್ತು ದಟ್ಟವಾದ ಕಾಡಿನಲ್ಲಿ ಸೀತೆಯನ್ನು ಹುಡುಕಲು ತೊಡಗಿದನು. ಸಿಂಹಶಾರ್ದೂಲ ಜುಷ್ಟಾಶ್ಚ ಗುಹಾಶ್ಚ ಪರಿತಸ್ತದಾ ವಿಷಮೇಶು ನಗೇಂದ್ರಸ್ಯ ಮಹಾಪ್ರಸ್ರವಣೇಶು ಚ. ಅವರು ಸಿಂಹಗಳು ಮತ್ತು ಹುಲಿಗಳಿಂದ ತುಂಬಿದ ಕಂದರಗಳಲ್ಲಿ ಹಾಗೂ ಅದರ ಸುತ್ತಮುತ್ತಲ ಪ್ರದೇಶಗಳಲ್ಲಿಯೂ ಹುಡುಕಿದರು. ಗಿರಿರಾಜ ವಿಂಧ್ಯದ ಮೇಲೆ ಇರುವ ಸಣ್ಣ ಪುಟ್ಟ ಜಲಪಾತಗಳಲ್ಲಿ, ದುರ್ಗಮ ಸ್ಥಾನಗಳಲ್ಲಿಯೂ ಅನ್ವೇಷಣೆ ಮಾಡಿದರು. ಅಸೇದುಸ್ತಸ್ಯ ಶೈಲಸ್ಯ ಕೋಟಿಂ ದಕ್ಷಿಣ ಪಶ್ಚಿಮಾಂ ತೇಷಾಂ ತತ್ರೈವ ವಸತಾಂ ಸಕಾಲೋ ವ್ಯತ್ಯಪರ್ತತ. ತಿರುಗಾಡುತ್ತಾ ಆ ಮೂವರು ವಾನರರು ಆ ಪರ್ವತದ ನೈಋತ್ಯದ ಶಿಖರಕ್ಕೆ ತಲುಪಿದರು. ಅಲ್ಲಿ ಇರುತ್ತಾ ಸುಗ್ರೀವನು ನಿಶ್ಚಿತಗೊಳಿಸಿದ್ದ ಸಮಯ ಕಳೆದು ಹೋಯಿತು. ಸಹಿ ದೇಶೋ ದುರನ್ವೇಷೋ ಗುಹಾ ಗಹನವಾನ್ ಮಹಾಂ ಅತ್ರ ವಾಯುಸುತಃ ಸರ್ವಂ ವಿಚಿನೋತಿ ಸ್ಮ ಪರ್ವತಂ. ಗುಹೆಗಳಿಂದ ಅರಣ್ಯಗಳಿಂದ ಅರಣ್ಯದಿಂದ ತುಂಬಿದ ಆ ಪ್ರದೇಶದಲ್ಲಿ ಸೀತೆಯನ್ನು ಹುಡುಕುವುದು ಬಹಳ ಕಠಿಣವಾಗಿದ್ದರೂ ಅಲ್ಲಿ ವಾಯುಪುತ್ರ ಹನುಮಂತನು ಇಡೀ ಪರ್ವತವನ್ನು ಹುಡುಕತೊಡಗಿದನು. ಪರಸ್ಪರೇಣ ರಹಿತ ಅನ್ಯೋನ್ಯಸ್ಯ ವಿದೂರತಃ ಗಜೋ ಗವಾಕ್ಷೋ ಗವಯೋ ಶರಭೋ ಗಂಧಮಾದನಃ ಮೈಂದಶ್ಚ ದ್ವಿವಿಧಶ್ಚೈವ ಹನುಮಾನ್ ಜಾಂಬವಾನಪಿ ಅಂಗದೋ ಯುವರಾಜಶ್ಚ ತಾರಶ್ಚ ವನಗೋಚರಃ ಗಿರಿಜಾಲಾವೃತಾನ್ ದೇಶಾನ್ ಮಾರ್ಗಿತ್ವಾ ದಕ್ಷಿಣಾಂ ದಿಶಂ ವಿಚಿನ್ವಂತಸ್ತತಃ ವಿಚಿನ್ವಂತಸ್ತತಸ್ತತ್ರ ದದೃಶುರ್ವಿವ್ರತಂ ಬಿಲಂ. ಮತ್ತೆ ಒಬ್ಬರು ಮತ್ತೊಬ್ಬರು ಸ್ವಲ್ಪ ದೂರದಲ್ಲಿ ಬೇರೆ ಬೇರೆಯಾಗಿ ಗಜ, ಗವಾಕ್ಷ, ಗವಯ, ಶರಭ, ಗಂಧಮಾದನ, ಮೈಂದ, ದ್ವಿವಿದ, ಹನುಮಂತ, ಜಾಂಬವಂತ, ಯುವರಾಜ ಅಂಗದ ಹಾಗೂ ವನವಾಸಿ ವಾನರ ತಾರ ಇವರು ದಕ್ಷಿಣ ದಿಕ್ಕಿನಲ್ಲಿ ಇರುವ ಪರ್ವತ ಸಾಲುಗಳಿಂದ ಆವೃತವಾದ ಪ್ರದೇಶದಲ್ಲಿ ಸೀತೆಯನ್ನು ಹುಡುಕತೊಡಗಿದರು. ಅರಸುತ್ತಾ ಅರಸುತ್ತಾ ಇವರಿಗೆ ಬಾಗಿಲು ತೆರೆ ಒಂದು ಬಾಗಿಲು ತೆರೆದಿರುವಂತಹ ಒಂದು ಗುಹೆಯು ಕಂಡುಬಂತು. ದುರ್ಗವೃಕ್ಷಬಿಲಂ ನಾಮ ದಾನವೇನಾಭಿರಕ್ಷಿತಂ ತತ್ಪಿಪಾಸಾಪರಿಸ್ತ ಪರೀತಾಸ್ತು ಶ್ರಾಂತಾಸ್ತು ಸಲಿಲಾರ್ಥಿನಃ. ಅದರಲ್ಲಿ ಪ್ರವೇಶಿಸುವುದು ಬಹಳ ಕಠಿಣವಾಗಿತ್ತು. ಆ ಗುಹೆಯು ವೃಕ್ಷಬಿಲ ಎಂದು ವಿಖ್ಯಾತವಾಗಿತ್ತು. ಒಬ್ಬ ರಾಕ್ಷಸನು ಅದನ್ನು ರಕ್ಷಿಸುತ್ತಿದ್ದನು. ವಾನರರಿಗೆ ಹಸಿವು ಬಾಯಾರಿಕೆ ಸತಾಯಿಸುತ್ತಿತ್ತು. ಅವರು ಬಳಲಿ ಹೋಗಿ ನೀರು ಕುಡಿಯಲು ಬಯಸುತ್ತಿದ್ದರು. ಅವಕೀರ್ಣಂ ಲತಾ ವೃಕ್ಷೈರ್ದದೃಶುಸ್ತೆ ಮಹಾಬಿಲಂ ತತಃ ಕ್ರೌಂಚಾಶ್ಚ ಹಂಸಾಶ್ಚ ಸರ ಸರಸ ಸಾರಸಾಶ್ಚಾಪಿ ನಿಷ್ಕ್ರಮನ್ ಜಲಾದ್ರಾಶ್ಚಕ್ರವಾಕಾಶ್ಚ ರಕ್ತಾಂಗಾಃ ಪದ್ಮರೇಣುಭಿಃ. ಆದ್ದರಿಂದ ಮರಬಳ್ಳಿಗಳಿಂದ ಮುಚ್ಚಿಹೋದ ವಿಶಾಲ ಗುಹೆ ಕಡೆಗೆ ನೋಡತೊಡಗಿದರು. ಅಷ್ಟರಲ್ಲಿ ಅದರ ಒಳಗಿನಿಂದ ಕ್ರೌಂಚ, ಹಂಸ, ಸಾರಸ ಹಾಗೂ ಒದ್ದೆಯಾದ ರೆಕ್ಕೆಗಳುಳ್ಳ ಅವುಗಳ ಅಂಗಗಳು ಕಮಲಪುಷ್ಪದ ಪರಾಗದಿಂದ ರಕ್ತವರ್ಣವಾಗಿದ್ದ ಚಕ್ರವಾಕ ಪಕ್ಷಿಗಳು ಹೊರಗೆ ಹೊರಟವು. ತತಸ್ತದ್ಬಿಲಮಾಸಾದ್ಯ ಸುಗಂಧಿ ದುರತಿಕ್ರಮಂ ವಿಸ್ಮಯವ್ಯಗ್ರಮನಸೋ ಬಭೂವು ಬಭೂವುರ್ವಾನರ್ ವಾನರರ್ಷಭಾಃ ಸಂಜಾತ ಪರಿಶಂಕಾಸ್ತೆ ತದ್ಬಿಲಂ ಪ್ಲವಗೋತ್ತಮಾಃ. ಆಗ ಆ ಸುಗಂಧಿತ ಹಾಗೂ ದುರ್ಲಂಘ್ಯ ಗುಹೆಯ ಒಳಗೆ ಒಳಗೆ ಹೋಗಿ ಆ ಎಲ್ಲ ಶ್ರೇಷ್ಠ ವಾನರರ ಮನಸ್ಸು ಆಶ್ಚರ್ಯಚಕಿತವಾಯಿತು. ಆ ಬಿಲದೊಳಗೆ ನೀರು ಇರುವುದು ನೀರು ಇರುವ ಕುರಿತಾಗಿ ಅವರಿಗೆ ಸಂದೇಹ ಉಂಟಾಯಿತು. ಅಭ್ಯಪದ್ಯಂತ ಸಂಹೃಷ್ಟಾಸ್ತೇಜೋವಂತೋ ಮಹಾಬಲಾಃ ನಾನಾ ಸತ್ವ ಸಮಾಕೀರ್ಣಂ ದೈತ್ಯೇಂದ್ರ ನಿಲಯೋಪಮಂ ದುರ್ದರ್ಶಮಿವ ಘೋರಂಚ ದುರ್ವಿಗಾಹಂಚ ಸರ್ವಶಃ. ಆ ತೇಜಸ್ವಿ ಮಹಾಬಲಿ ವಾನರರು ಬಹಳ ಹರ್ಷಗೊಂಡು ಗುಹೆಯ ಒಳಗೆ ಗುಹೆಯ ಬಳಿಗೆ ಹೋದರು. ಅದು ನಾನಾ ಪ್ರಕಾರದ ಪ್ರಾಣಿಗಳಿಂದ ತುಂಬಿದ್ದು ದೈತ್ಯರಾಜರ ನಿವಾಸ ಸ್ಥಾನ ಪಾತಾಳದಂತೆ ಭಯಂಕರವಾಗಿ ಕಾಣುತ್ತಿತ್ತು. ಅದರ ಕಡೆಗೆ ನೋಡುವುದು ಕಠಿಣವಾಗುವಷ್ಟು ಭಯಾನಕವಾಗಿತ್ತು. ಅದರೊಳಗೆ ಹೋಗುವುದು ಕೂಡ ಕಷ್ಟ ಸಾಧ್ಯವಾಗಿತ್ತು.
ತತಃ ಪರ್ವತಕೂಟಾಭೋ ಹನುಮಾನ್ ಮಾರುತಾತ್ಮಜಃ ಅಬ್ರವೀದ್ವಾನರಾನ್ ಘೋರಾನ್ ಕಾಂತಾರವನಕೋವಿದಃ. ಆಗ ದುರ್ಗಮ ವನದ ಅರಿವು ಇದ್ದ ಪರ್ವತ ಶಿಖರದಂತಿದ್ದ ಪವನಪುತ್ರ ಹನುಮಂತನು ಆ ಘೋರ ವಾನರರಲ್ಲಿ ಹೇಳಿದನು. ಗಿರಿಜಾಲಾವೃತಾನ್ ದೇಶಾನ್ ಮಾರ್ಗೆತ್ವಾ ದಕ್ಷಿಣಾಂ ದಿಶಂ ವಯಂ ಸರ್ವೇ ಪರಿಶ್ರಾಂತ ನ ಚ ಪಶ್ಯಾಮ ಮೈಥಿಲಿ. ಬಂಧುಗಳೇ, ದಕ್ಷಿಣ ದೇಶದ ಪ್ರದೇಶಗಳು ಸಾಧಾರಣ ಪರ್ವತ ಪಂಕ್ತಿಗಳಿಂದ ಸುತ್ತುವರಿದಿರುತ್ತವೆ. ಅವುಗಳಲ್ಲಿ ಮಿಥಿಲೇಶ ಕುಮಾರಿ ಸೀತೆಯನ್ನು ಹುಡುಕುತ್ತಾ ಹುಡುಕುತ್ತಾ ನಾವೆಲ್ಲರೂ ಬಳಲಿ ಹೋಗಿದ್ದೇವೆ. ಆದರೆ ನಮಗೆ ಆಕೆಯ ದರ್ಶನವೂ ಆಗಲೇ ಇಲ್ಲ. ಅಸ್ಮಾಚ್ಚಾಪಿ ಬಿಲಾದ್ಹಂಸಾ ಕ್ರೌಂಚಾಶ್ಚ ಸಹಸಾರಸೈಃ ಜಲಾರ್ಧಾಶ್ಚಕ್ರವಾಕಾಶ್ಚ ನಿಷ್ಪತಂತಿ ಸ್ಮ ಸರ್ವತಃ ನೂನಂ ಸಲಿಲಮಾನತ್ರ ಕೂಪೋ ವಾ ಯದಿ ವಾ ಹೃದಃ ತಥಾ ಚೇಮೇ ಬಿಲದ್ವಾರೆ ಸ್ನಿಗ್ಧಾಸ್ತಿಷ್ಠಂತಿ ಪಾದಪಾಃ. ಎದುರಿನ ಈ ಗುಹೆಯಿಂದ ಹಂಸ, ಕ್ರೌಂಚ, ಸಾರಸ ಮತ್ತು ನೀರಿನಿಂದ ನೆನೆದ ಚಕ್ರವಾಕಗಳು ಹೊರಗೆ ಬರುತ್ತಿವೆ. ಆದ್ದರಿಂದ ನಿಶ್ಚಯವಾಗಿಯೂ ಇದರಲ್ಲಿ ನೀರಿನ ಕೆರೆ ಅಥವಾ ಯಾವುದಾದರೂ ಜಲಾಶಯ ಇರಲೇಬೇಕು. ಆದ್ದರಿಂದಲೇ ಈ ಗುಹೆಯ ದ್ವಾರದ ವೃಕ್ಷಗಳು ಹಸುರಾಗಿವೆ. ಇತ್ಯುಕ್ತಾಸ್ತಬಿಲ್ ಇತ್ಯುಕ್ತಾಸ್ತದ್ಬಿಲಂ ಸರ್ವೇ ವಿಷ ವಿವಿಶುಸ್ತಿರ್ಮಿರಾವೃತಂ ಆಚಂದ್ರ ಸೂರ್ಯಂ ಹರಯೋ ದದೃಶೋ ರೋಮಹರ್ಷಣಂ. ಹನುಮಂತನು ಹೀಗೆ ಹೇಳಿದಾಗ ಆ ಎಲ್ಲ ವಾನರರು ಸೂರ್ಯಚಂದ್ರರ ಕಿರಣಗಳು ತಲುಪದಿರುವ ಅಂಧಕಾರ ತುಂಬಿದ ಆ ಗುಹೆಯನ್ನು ಹೊಕ್ಕರು. ಒಳಗೆ ಹೋಗಿ ನೋಡುತ್ತಾರೆ, ಆ ಗುಹೆಯು ರೋಮಾಂಚಕರವಾಗಿತ್ತು. ನಿಶಾಮ್ಯತಸ್ಮಾತ್ ಸಿಂಹಾಂಶ್ಚ ತಾಂಸ್ತಾಂಶ್ಚ ಮೃಗಪಕ್ಷಿಣಃ ಪ್ರವಿಷ್ಟಾ ಹರಿಶಾರ್ದೂಲ ಬಿಲಂ ತಿಮಿರ ಸಂವೃತಂ. ಆ ಬಿಲದಿಂದ ಹೊರಬರುತ್ತಿದ್ದ ಸಿಂಹಗಳನ್ನು, ಮೃಗಗಳನ್ನು, ಪಕ್ಷಿಗಳನ್ನು ನೋಡಿ ಆ ವಾನರ ಶ್ರೇಷ್ಠರು ಅಂಧಕಾರ ತುಂಬಿದ ಆ ಗುಹೆಯನ್ನು ಪ್ರವೇಶಿಸತೊಡಗಿದರು. ನ ತೇಷಾಂ ಸಜ್ಜತೆ ದೃಷ್ಟಿ ತೇಜೋ ನ ಪರಿಪ ತೇಜೋ ನ ಪರಾಕ್ರಮಾಃ ವಾಯೋರಿವ ಗತಿಸ್ತೇಷಾಂ ದೃಷ್ಟಿಸ್ತಮಸಿ ವರ್ತತೆ. ವಾನರರ ದೃಷ್ಟಿಯಾಗಲಿ, ತೇಜಸ್ಸಾಗಲಿ, ಪರಾಕ್ರಮವೇ ಆಗಲಿ ಕತ್ತಲೆಯಿಂದ ಸಮಾವೃತವಾಗಿದ್ದ ಆ ಬಿಲದಲ್ಲಿ ಕುಂಠಿತವಾಗಲಿಲ್ಲ. ಅವರ ಗತಿ ವಾಯುವಿನಂತಿದ್ದು ಕತ್ತಲೆಯಲ್ಲೂ ನೋಡುವ ಸಾಮರ್ಥ್ಯ ಅವರಿಗಿತ್ತು.
ತೇ ಪ್ರವಿಷ್ಟಾಸ್ತು ವೇಗೇನ ತದ್ಬಿಲಂ ಕಪಿಕುಂಜರಾಃ ಪ್ರಕಾಶಂ ಚಾಭಿರಾಮಂಚ ದದೃಶುರ್ದೇಶಮುತ್ತರಂ. ಆ ಶ್ರೇಷ್ಠ ವಾನರರು ಆ ಬಿಲದಲ್ಲಿ ವೇಗವಾಗಿ ನುಗ್ಗಿದರು. ಒಳಗೆ ಹೋಗಿ ನೋಡುತ್ತಾರೆ, ಆ ಸ್ಥಾನವು ಬಹಳ ಉತ್ತಮ, ಪ್ರಕಾಶಮಾನ ಮತ್ತು ಮನೋಹರವಾಗಿತ್ತು. ತತಸ್ತನ್ಮಿನ್ ತತಸ್ತಸ್ಮಿನ್ ಬ- ಬಲೆ ಭೀಮೇ ನಾನಾಪಾದಪಸಂಕುಲೆ ಅನ್ಯೋನ್ಯಂ ಸಂಪರಿಷ್ವಜ್ಯ ಜಗ್ಮುರ್ಯೋಜನಮಂತರಂ. ನಾನಾ ಪ್ರಕಾರದ ವೃಕ್ಷಗಳಿಂದ ತುಂಬಿದ ಆ ಭಯಂಕರ ಗುಹೆಯಲ್ಲಿ ಅವರು ಒಂದು ಸಾವಿರ ಒಂದು ಯೋಜನದವರೆಗೆ ಒಬ್ಬರಿಗೊಬ್ಬರು ಹಿಡಿದುಕೊಂಡು ಸಾಗಿದರು. ತೇ ನಷ್ಟ ಸಂಜ್ಞಾಸ್ತೃಷಿತಾ ಸಂಭ್ರಾಂತಾ ಸಲಿಲಾರ್ಥಿನಃ ಪರಿಪೇತುರ್ಬಿಲೆ ತಸ್ಮಿನ್ ಕಂಚಿತ್ ಕಾಲಮತಿನ್ ಮತಂದ್ರಿತಾಃ. ಬಾಯಾರಿಕೆಯಿಂದ ಅವರು ನಿಶ್ಚೇಷ್ಟಿತರಂತಾಗಿದ್ದರು. ಅವರು ನೀರು ಕುಡಿಯಲು ಉತ್ಸುಕರಾಗಿ ಗಾಬರಿಗೊಂಡಿದ್ದರು. ಸ್ವಲ್ಪ ಸಮಯದವರೆಗೆ ಆಲಸ್ಯರಹಿತರಾಗಿ ಆ ಬಿಲದಲ್ಲಿ ಒಂದೇ ಸಮನೆ ಮುಂದಕ್ಕೆ ಹೋಗುತ್ತಿದ್ದರು. ತೇ ಕೃಶಾದೀನವದನಾ ಪರಿಶ್ರಾಂತಾ ಪ್ಲವಂಗಮಾಃ ಆಲೋಕಂ ದದೃಶುರ್ವೀರ ನಿರಾಶಾ ಜೀವಿತೇ ಯದಾ. ಆ ವಾನರರು ದುರ್ಬಲರು, ಖಿನ್ನವದನರು, ಬಳಲಿದವರು ಆಗಿ ಬದುಕಿನಲ್ಲಿ ನಿರಾಶರಾದಾಗ ಅವರಿಗೆ ಅಲ್ಲಿ ಪ್ರಕಾಶ ಕಂಡುಬಂತು.
ತತಸ್ಥಂ ದೇಶಮಾಗಮ್ಯ ಸೌಮ್ಯಂ ಮಿತಿ ವಿತಿಮಿರಂ ವನಂ ದದೃಶಃ ಕಾಂಚನಾನ್ ವೃಕ್ಷಾನ್ ದೀಪ್ತವೈಶ್ವಾನರ ಪ್ರಭಾನ್.
ಅನಂತರ ಅಂಧಕಾರದಿಂದ ಪ್ರಕಾಶಪೂರ್ಣ ಪ್ರದೇಶಕ್ಕೆ ಬಂದು ಆ ಸೌಮ್ಯ ವಾನರರು ಅಲ್ಲಿ ಅಂಧಕಾರರಹಿತ ವನವನ್ನು ನೋಡಿದರು. ಅಲ್ಲಿ ಎಲ್ಲ ವೃಕ್ಷಗಳು ಸುವರ್ಣಮಯವಾಗಿದ್ದು ಅಗ್ನಿಯಂತೆ ಪ್ರಕಾಶಿಸುತ್ತಿದ್ದವು.
ಸಾಲಾಂ ಸ್ಥಾಲಾಂ ಸ್ತಮಾಲಾಂ ಚ ಪುನ್ನಗಾನ್ ಮಂಜುಲಾಂಧವಾನ್ ಚಂಪಕಾನ್ನಾಗವೃಕ್ಷಾಂಶ್ಚ ಕರ್ಣಿಕಾರಾಂಶ್ಚ ಪುಷ್ಪಿತಾನ್.
ಸಾಲ, ತಾಲ, ತಮಾಲ, ನಾಗಕೇಸರ, ಅಶೋಕ, ಧವ, ಸಂಪಿಗೆ, ನಾಗವೃಕ್ಷ ಮತ್ತು ಕಣಗಿಲೆ ಮುಂತಾದ ಎಲ್ಲ ವೃಕ್ಷಗಳು ಹೂವುಗಳಿಂದ ತುಂಬಿದ್ದವು.
ಸ್ತಬಕೈಃ ಕಾಂಚನೈಶ್ಚಿತ್ರೈ ಸ್ತಬಕೈಃ ಕಾಂಚನೈಶ್ಚಿತ್ರೈ ರಕ್ತೈಃ ಕಿಸಲಯೈಸ್ತಥಾ ಆಪೀಡೈಶ್ಚ ಲತಾಭ್ಯಶ್ಚ ಹೇಮಾಭರಣಭೂಷಿತಾನ್.
ವಿಚಿತ್ರ ಸುವರ್ಣಮಯ ಗೊಂಚಲು ಮತ್ತು ಕೆಂಪು ಕೆಂಪಾದ ಚಿಗುರುಗಳು ಆ ವೃಕ್ಷಗಳ ಮುಕುಟದಂತೆ ಇದ್ದವು. ಅವುಗಳಲ್ಲಿ ಬಳ್ಳಿಗಳು ಹಬ್ಬಿದ್ದು ಅವು ತಮ್ಮ ಫಲರೂಪವಾಗಿ ಸುವರ್ಣ ಆಭೂಷಣಗಳಿಂದ ವಿಭೂಷಿತವಾಗಿದ್ದವು.
ತರುಣಾದಿತ್ಯ ಸಂಕಾಶಾನ್ ವೈಢೂರ್ಯಮಯ ವೇದಿಕಾನ್ ವಿಭ್ರಾಜಮಾನನ್ ವಪುಷಾ ಪಾದಾಂ ಪಾಂಶ ಹಿಮರಣ್ಮಯಾನ್. ಅವು ಪ್ರಾತಃ ಕಾಲದ ಸೂರ್ಯನಂತೆ ಅನಿಸುತ್ತಿದ್ದವು. ಅವುಗಳ ಕೆಳಗೆ ವೈಡೂರ್ಯದಿಂದ ವೇದಿಯನ್ನು ಮಾಡಲಾಗಿತ್ತು. ಆ ಸುವರ್ಣಮಯ ವೃಕ್ಷಗಳು ತಮ್ಮ ದೀಪ್ತಿಯಿಂದ ಪ್ರಕಾಶಿತವಾಗುತ್ತಿದ್ದವು. ನೀಲವೈಡೂರ್ಯವರ್ಣಾಶ್ಚ ಪದ್ಮಿನಿ ಪತಗೈರ್ವ್ರತಾಃ ಮಹದ್ಭ್ಯಃ ಕಾಂಚನೈರ್ವೃಕ್ಷೈರ್ವೃತಾ ಬಾಲಾರ್ಕಸನ್ನಿಭೈಃ ಜಾತರೂಪಮಯೈರ್ಮರ್ತ್ಯೇ ಜಾತರೂಪಮಯೈರ್ಮತ್ಸ್ಯೇ ಮಹದ್ ಮಹದ್ಭ್ಯಸ್ ಮಹದ್ಭ್ಯಶ್ಚಾಥ ಪಂಕಜೈಃ ನಳಿನೀಸ್ತತ್ರ ದದೃಶುಃ ಪ್ರಸನ್ನ ಸಲಿಲಾಯುತಾಃ.
ಅಲ್ಲಿ ನೀಲ ವೈಢೂರ್ಯ ಮಣಿಯಂತೆ ಕಾಂತಿಯುಳ್ಳ ಪದ್ಮಲತೆಗಳು ಪಕ್ಷಿಗಳಿಂದ ಆವೃತವಾಗಿ ಕಂಡುಬರುತ್ತಿದ್ದವು. ಬಾಲಸೂರ್ಯನಂತೆ ಪ್ರಭೆಯುಳ್ಳ ಕಾಂ ವಿಶಾಲ ಕಾಂಚನ ವೃಕ್ಷಗಳಿಂದ ಸುತ್ತುವರೆದ ಅನೇಕ ಸರೋವರಗಳು ಕಂಡುಬಂದವು. ಅವುಗಳಲ್ಲಿ ಬಂಗಾರ ಬಣ್ಣದ ದೊಡ್ಡ ದೊಡ್ಡ ಮೀನುಗಳು ಶೋಭಿಸುತ್ತಿದ್ದವು. ಆ ಸರೋವರಗಳು ಕಮಲಗಳಿಂದ ಮತ್ತು ಸ್ವಚ್ಛ ನೀರಿನಿಂದ ತುಂಬಿದ್ದವು.
ಕಾಂಚನಾನಿ ವಿಮಾನಾನಿ ರಾಜತಾನಿ ತಥೈವ ಚ. ಕಾಂಚನಾನಿ ವಿಮಾನಾನಿ ರಜತಾನಿ ತಥೈವ ಚ ಅಪನೀಯಗವಾಕ್ಷಾಣಿ ಮುಕ್ತಾಜಾಲಾವೃತಾನಿ ಚ ಹೈಮರಾಜತಭೌಮಾನಿ ವೈಢೂರ್ಯಮಣಿಮಂತಿ ಚ ದದೃಶುಸ್ತತ್ರ ಹರಯೋ ಗೃಹಮುಖ್ಯಾನಿ ಸರ್ವಶಃ.
ಅಲ್ಲಿ ಎಲ್ಲೆಡೆ ಚಿನ್ನ ಬೆಳ್ಳಿಯ ನಿರ್ಮಿತ ಅನೇಕ ಶ್ರೇಷ್ಠ ಭವನಗಳನ್ನು ವಾನರರು ನೋಡಿದರು. ಅವುಗಳ ಗವಾಕ್ಷಗಳನ್ನು ಮುತ್ತಿನ ಜಾಲರಿಗಳಿಂದ ಮುಚ್ಚಿದ್ದರು. ಆ ಭವನದಲ್ಲಿ ಚಿನ್ನದಿಂದ ಕಿಟಕಿಗಳು ಇದ್ದು ಚಿನ್ನ ಬೆಳ್ಳಿಯ ವಿಮಾನಗಳಿದ್ದವು. ಕೆಲವು ಮನೆಗಳನ್ನು ಚಿನ್ನದಿಂದ ಕಟ್ಟಿದ್ದರೆ ಕೆಲವು ಬೆಳ್ಳಿಯವು. ಎಷ್ಟೋ ಮನೆಗಳು ಪಾರ್ಥಿವ ಅಂದರೆ ಇಟ್ಟಿಗೆ, ಕಲ್ಲು, ಮರಗಳಿಂದ ಮರಗಳಿಂದಾದ ವಸ್ತುಗಳಿಂದ ನಿರ್ಮಿಸಿದ್ದರು. ಅವುಗಳಲ್ಲಿ ವೈಡೂರ್ಯ ಮಣಿಗಳನ್ನು ಕೊರೆದಿದ್ದರು.
ಪುಷ್ಪಿತಾನ್ ಫಲಿನೋ ವೃಕ್ಷಾನ್ ಪ್ರವಾಲಮಣಿಸನ್ನಿಭಾಂ ಕಾಂಚನಭ್ರಮರಾಂಶ್ಚೈವ ಮಧೂನಿ ಚ ಸಮಂತತಃ ಮಣಿಕಾಂಚನ ಚಿತ್ರಾಣಿ ಶಯನಾನ್ಯಾಸನಾನಿ ಚ ವಿವಿಧಾನಿ ವಿಶಾಲಾನಿ ದದೃಶುಸ್ತೆ ಸಮಂತತಃ ಹೈಮರಾಜತಕಾಂಸ್ಯಾನಾಂ ಭಾಜನಾನಾಂ ಚ ರಾಶಯಃ ಅಗರೂಣಾಂ ಚ ದಿವ್ಯಾನಾಂ
ಚ ಸಂಚಯಾನ್ ಶುಚಿ ಶುಚಿನ್ಯಭ್ರವರಾಹ ವಹಾರಾಣಿ ಮೂಲಾನಿ ಚ ಫಲಾನಿ ಚ ಮಹಾರ್ಹಾಣಿ ಚ ಯಾನಾನಿ ಮಧೂನಿ ರಸವಂತಿ ಚ ದಿವ್ಯನಾಮಂಬರಾಣಾಂಚ ಮಹಾರ್ಹಾಣಾಂ ಚ ಸಂಚಯಾನ್ ಕಂಬಲಾನಾಂಚ ಚಿತ್ರಾಣಾಮಜಿನಾನಾಂಚ ಸಂಚಯಾನ್ ತತ್ರ ಚ ವಿನ್ಯಸ್ತಾಂ ದೀಪ್ತಾನ್ ವೈಶ್ವಾನರಪ್ರಭಾನ್ ದದೃಶುರ್ವಾನರಾ ಶುಭ್ರಾನ್ ಜಾತರೂಪಸ್ಯ ಸಂಚಯಾನ್.
ಅಲ್ಲಿಯ ವೃಕ್ಷಗಳು ಹೂವು ಹಣ್ಣುಗಳನ್ನು ಬಿಟ್ಟಿದ್ದವು. ಆ ವೃಕ್ಷಗಳು ಹವಳ ಮಣಿಗಳಂತೆ ಹೊಳೆಯುತ್ತಿದ್ದವು. ಅವುಗಳ ಮೇಲೆ ಬಂಗಾರ ಬಣ್ಣದ ದುಂಬಿಗಳು ಹಾರಾಡುತ್ತಿದ್ದವು. ಅಲ್ಲಿಯ ಮನೆಗಳಲ್ಲಿ ಎಲ್ಲೆಡೆ ಜೇನು ಸಂಚಿತವಾಗಿತ್ತು. ಮಣಿ ಮತ್ತು ಸುವರ್ಣ ಖಚಿತ ವಿಚಿತ್ರ ಮಂಚಗಳು, ಆಸನಗಳು ಎಲ್ಲೆಡೆ ಅಲಂಕರಿಸಿ ಇಟ್ಟಿದ್ದರು. ಅವು ಅನೇಕ ಪ್ರಕಾರದಿಂದ ಇದ್ದು ವಿಶಾಲವಾಗಿದ್ದವು. ಅಲ್ಲಿ ರಾಶಿ ರಾಶಿಯಾಗಿ ಚಿನ್ನ, ಬೆಳ್ಳಿ, ಕಂಚುಗಳ ಹೂವುಗಳ ಪಾತ್ರೆಗಳನ್ನು ಇಟ್ಟಿದ್ದರು. ಅಗರು ಹಾಗೂ ದಿವ್ಯ ಚಂದನದ ರಾಶಿಗಳು ಸುರಕ್ಷಿತವಾಗಿದ್ದವು. ಪವಿತ್ರ ಭೋಜನ ಸಾಮಗ್ರಿ ಹಾಗೂ ಫಲಮೂಲಗಳು ಸಿದ್ಧವಾಗಿದ್ದವು. ಅಮೂಲ್ಯ ವಾಹನಗಳು, ಸರಸ ಜೇನು, ಬೆಲೆಬಾಳುವ ದಿವ್ಯ ವಸ್ತ್ರಗಳ ರಾಶಿಗಳು, ಚಿತ್ರಿತ ರತ್ನಗಂಬಳಿಗಳ ರಾಶಿಗಳು, ಕೃಷ್ಣಾಜಿನಗಳು ಅಲ್ಲಲ್ಲಿ ಇಟ್ಟಿದ್ದರು. ಅವೆಲ್ಲವೂ ಅಗ್ನಿಯಂತೆ ಬೆಳಗುತ್ತಿದ್ದವು. ವಾನರರು ಅಲ್ಲಿ ಅಲ್ಲಿ ಹೊಳೆಯುವ ಸುವರ್ಣ ರಾಶಿಗಳನ್ನು ನೋಡಿದರು.
ತತ್ರ ತತ್ರ ವಿಚಿನ್ವಂತೋ ಬಿಲೆ ತತ್ರ ಮಹಾಪ್ರಭಾಃ ದದೃಶುರ್ವಾನರಾಶೂರಾಸ್ತ್ರಿಯಂ ಕಾಂಚಿದದೂರತಃ ತಾಂ ತೇ ದದೃಶುಸ್ತ ತಾಂ ತೇ ದದೃಶುಸ್ತತ್ರ ಚೀರಕೃಷ್ಣಾಜಿನಾಂಬರಾಂ ತಾಪಸೀಂ ನಿಯತಾಹಾರಾಂ ಜ್ವಲಂತೀಮಿವ ತೇಜಸಾ ವಿಸ್ಮಿತಾ ಹರಯಸ್ತತ್ರ ವಿವತಿಷ್ಠಂತ ಸರ್ವಶಃ ಪಪ್ರಚ್ಛ ಹನುಮಾಂಸ್ತತ್ರ ಕಾಸಿ ತ್ವಂ ಕಸ್ಯ ವಾ ಬಿಲಂ.
ಆ ಗುಹೆಯಲ್ಲಿ ಅಲ್ಲಿ ಇಲ್ಲಿ ಹುಡುಕುತ್ತಾ ಆ ಮಹಾ ತೇಜಸ್ವಿ ಶೂರ ವೀರ ವಾನರರು ಸ್ವಲ್ಪ ದೂರದಲ್ಲಿ ಯಾವುದೋ ಸ್ತ್ರೀಯನ್ನು ನೋಡಿದರು. ಅವಳು ವಲ್ಕಲ ಮತ್ತು ಕೃಷ್ಣಾಜಿನವನ್ನು ತೊಟ್ಟು ನಿಯಮಿತ ಆಹಾರವನ್ನು ಸೇವಿಸುತ್ತಾ ತಪಸ್ಸಿನಲ್ಲಿ ಸಂಲಗ್ನವಾಗಿದ್ದು ತನ್ನ ತೇಜದಿಂದ ದೇದೀಪ್ಯಮಾನವಾಗಿದ್ದಳು. ವಾನರರು ಅಲ್ಲಿ ಆಕೆಯನ್ನು ಗಮನವಿಟ್ಟು ನೋಡಿ ಆಶ್ಚರ್ಯಚಕಿತರಾಗಿ ನಿಂತು ಬಿಟ್ಟರು. ಆಗ ಹನುಮಂತನು ಆಕೆಯಲ್ಲಿ, ದೇವಿ, ನೀನು ಯಾರು? ಈ ಗುಹೆ ಯಾರದ್ದಾಗಿದೆ ಎಂದು ಕೇಳಿದನು.
ತತೋ ತತೋ ಹನುಮಾನ್ ಗಿರಿಸನ್ನಿಕಾಶಃ ಕೃತಾಂಜಲಿಸ್ತಾಮಭಿವಾದ್ಯ ವೃದ್ಧಾಂ ಪಪ್ರಚ್ಛ ತ್ವಂ ಭವನಂ ಬಿಲಂಚ ರತ್ನಾನಿ ಚೇಮಾನಿ ವದಸ್ವ ಕಸ್ಯ. ಪರ್ವತದಂತೆ ವಿಶಾಲಕಾಯ ಹನುಮಂತನು ಕೈಮುಗಿದು ಆ ವೃದ್ಧ ತಪಸ್ವಿಗೆ ವಂದಿಸಿ ಕೇಳಿದನು, ದೇವಿ, ನೀನು ಯಾರಾಗಿರುವೆ? ಈ ಗುಹೆ, ಭವನ ಹಾಗೂ ರತ್ನಗಳು ಯಾರದ್ದಾಗಿದೆ? ಇದನ್ನು ನಮಗೆ ತಿಳಿಸು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಕಿಷ್ಕಿಂಧಾಕಾಂಡದ ಐವತ್ತನೆಯ ಸರ್ಗವು ಸಂಪೂರ್ಣವಾಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.